ನಿನ್ನೆಯಿಂದ ಇಪ್ಪತ್ತೆರಡನೇ ತಾರೀಕು ಏನು ಜಾತಿ ಗಣತಿಯನ್ನು ಮಾಡೋಕ್ಕೆ ಹೊಡ್ಡಿದ್ದಾರೆ ಸರ್ಕಾರ ಸರ್ಕಾರ ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಜಾತಿಗಳನ್ನೆಲ್ಲ ಹುಟ್ಟಾಕಿರ್ ಹುಟ್ಟಾಕಿ ಹಿಂದುಗಳ ಜೊತೆಗೆ ಕ್ರಿಶ್ಚಿಯನ್ಸನ್ನು ಸೇರಿಸಿ ಒಕ್ಕಲಿಗ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ನು ಕುರುಬ ಕ್ರಿಶ್ಚಿಯನ್ನು ಎಸ್ ಸಿ ಕ್ರಿಶ್ಚಿಯನ್ ಅಂತ ಸೇರಿಸ್ಬಿಟ್ಟು ಇವತ್ತೇನು ಕ್ರಿಶ್ಚಿಯನ್ನ ಗಿರಿನ ಇಟಲಿ ಸಂಪ್ರದಾಯನ ತರ್ತಕ್ಕಂಥ ಸಿದ್ದರಾಮಯ್ಯವರ ಧೋರಣೆಯನ್ನು ಇವತ್ತು ರಾಜ್ಯದಲ್ಲಿ ಎಲ್ಲ ಹಿಂದೂ ಧರ್ಮಗಳು ಇವತ್ತು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾವೆ ನಾವು ಕೂಡ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಿ ಸಿ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡೋಕ್ಕೆ ಬಂದಿದ್ದೀವಿ ಎಲ್ಲ ಇದೊಂದು ಬಿ ಜೆ ಪಿ ಪಕ್ಷ ಒಂದೇ ಅಲ್ಲ ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಇವತ್ತು ಬಂದಿದ್ದಾರೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಕೂಡ ಇವತ್ತು ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ದಾರೆ ಅವ್ರ ಜೊತೆ ನಾವು ಕೈ ಜೋಡಿಸಿದ್ದೀವಿ ಇವತ್ತು ದೇಶದಲ್ಲಿ ಜಾತಿನ ಹೊಡಿತಕ್ಕಂಥ ಏನು ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಹಿಂದೂಗಳನ್ನ ಹಿಂದೂ ಅಂತ ಮಾಡಬೇಕು ಮುಸ್ಲಿಮ್ನ ಮುಸ್ಲಿಮ್ ಅಂತ ಮಾಡಬೇಕು ಕ್ರಿಶ್ಚಿಯನ್ನ ಕ್ರಿಶ್ಚಿಯನ್ ಮಾಡಬೇಕು ಆಯಾ ಒಂದು ಜಾತಿಗಳನ್ನ ಧರ್ಮಗಳನ್ನ ಒಂದೊಂದು ಧರ್ಮ ಮಾಡಬೇಕು ಹಿಂದೂ ಧರ್ಮಕ್ಕೆ ಕ್ರಿಶ್ಚಿಯನ್ ಸೇರ್ತಕ್ಕಂಥದ್ದು ಯಾವ ನಿಟ್ಟಿನಲ್ಲಿ ಯಾವ ಇದೆ ಗೊತ್ತಿಲ್ಲ ಈಗಾಗಲೇ ಒಂದು ಮೋಹನ್ ದಾಸ್ ಅವರ ನಿಯೋಗದಲ್ಲಿ ಒಂದು ಮಾಡಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ನಿಯೋಗದಲ್ಲಿ ಮಾಡಿರ್ತಕ್ಕಂಥ ಹಿಂದುಳಿದ ವರ್ಗದಲ್ಲಿ ಮೀಸಲಾತಿ ಇರ್ತಕ್ಕಂಥ ದುಡ್ಡನ್ನ ವ್ಯಯ ಮಾಡಿಬಿಟ್ಟು ಇವತ್ತು ಖರ್ಚು ಮಾಡಿ ಇವತ್ತು ಆಲ್ರೆಡಿ ಒಂದು ರಿಪೋರ್ಟ್ ಮಾಡಿದ್ದಾರೆ ಮತ್ತೊಂದು ರಿಪೋರ್ಟ್ನ ಮಾಡೋಕ್ಕೆ ದುಡ್ಡನ್ನ ವ್ಯಯ ಮಾಡೋಕ್ಕೆ ಖರ್ಚು ಮಾಡೋಕ್ಕೆ ಹೊರಟಿದ್ದಾರೆ ಹಿಂದುಳಿದ ವರ್ಗಕ್ಕೆ ಎಲ್ಲಿ ಒಂದು ನ್ಯಾಯ ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಏನಾದರೂ ಮಾಡಿಕೊಳ್ಳಿ ಆದರೆ ಇವತ್ತು ಆ ಧರ್ಮನ ಆ ಧರ್ಮದಲ್ಲಿ ಕಾಲಮಲ್ಲಿ ಮಾಡಬೇಕು ಹಿಂದೂಗಳನ್ನ ಹಿಂದು ನಿಲ್ಲಿಸಬೇಕು ಕ್ರಿಶ್ಚಿಯನ್ನ ಕ್ರಿಶ್ಚಿಯನ್ ಮಾಡಬೇಕು ಕೆಲವರು ಕನ್ವರ್ಟ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕನ್ವರ್ಟ್ ಆಲ್ರೆಡಿ ಆಗಿರೋರನ್ನ ಅವ್ರನ್ನ ಕ್ರಿಶ್ಚಿಯನ್ ಅಂತ ಮಾಡ್ಕೊಳ್ಳಿ ನಮ್ಮದೇನು ಅಭ್ಯಂತರ ಇಲ್ಲ ಆ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಅವ್ರಿಗೇನು ಬೇಡ ಕ್ರಿಶ್ಚಿಯನ್ ಹೋಗ್ಬೇಕಂತ ಒಂದು ಹೋಗಿರೋರು ಕ್ರಿಶ್ಚಿಯನ್ ಅಂತ ಮಾಡಲಿ ಹಿಂದೂ ಉಳ್ದಿರ್ತಕ್ಕಂಥ ಹಿಂದೂ ಉಳ್ಕೊಳ್ಳಿ ಈಗ ಎಸ್ಸಿಯಲ್ಲಿ ಇರ್ತಕ್ಕಂಥವ್ರು ಕ್ರಿಶ್ಚಿಯನ್ರಿಗೆ ಕನ್ವರ್ಟ್ ಆಗಿದ್ದಾರೆ ಅವರಿಗೆ ಅವ್ರ ಪ್ರೇಮ ಇದೆ ಆ ಒಂದು ಕ್ರಿಶ್ಚಿಯನ್ಗೆ ಒಂದು ಸ ಆಗಿದ್ದಾರೆ ಅವರು ಕ್ರಿಶ್ಚಿಯನ್ ಅಂತ ಮಾಡಲಿ ಅವ್ರನ್ನ ಹಿಂದೂ ಅಂತ ಮಾಡೋದಂತ ಬೇಡ ಹಿಂದೂಗಳನ್ನ ಹಿಂದೂ ಅಂತ ಮಾಡಿ ಕ್ರಿಶ್ಚಿಯನ್ ಕ್ರಿಶ್ಚನ್ ಮಾಡ್ತಕ್ಕಂಥದ್ದು ಈ ಒಂದು ಮೆಮೊರನ್ನು ಕೊಡ್ತಕ್ಕಂಥದ್ದು ಇದೆ ಮುಖ್ಯಮಂತ್ರಿಗಳಿಗೆ ಈ ಒಂದು ಮನವಿ ಇದೆ ಇವತ್ತು ಈ ನಿಟ್ಟಿನಲ್ಲಿ ಇವತ್ತು ಡಿ ಸಿ ಅವ್ರಿಗೆ ನಾವು ಮನವಿ ಕೊಡ್ತಾ ಇದೀವಿ ಅದಕ್ಕಾಗಿ ಇವತ್ತು ಬಂದಿದೆ